ಘಟಪ್ರಭೆ ಅಟ್ಟಹಾಸಕ್ಕೆ ಸಾಕಷ್ಟು ಜನರ ಜೀವನ ಅವ್ಯವಸ್ಥೆ ಆಗಿದೆ ಅಂತಲೇ ಹೇಳ್ಬೋದಾಗಿದೆ. ಈಗ ನಾನಿರುವಂಥದ್ದು JambagiKD ಹಾಗೂ ಯಡ್ಡೋಳಿ ಸಂಪರ್ಕಿಸುವಂಥ ನಡುಗಡ್ಡೆಯ ಪ್ರದೇಶದಲ್ಲಿದ್ದೇನೆ. ಇಲ್ಲಿ 1000ಕ್ಕೂ ಅಧಿಕ ಹೆಚ್ಚು ಭೂಮಿ ಕೂಡ ಈಗ ಜಲಾವೃತವಾಗಿರುವಂಥದ್ದು. ಸಾಮಾನ್ಯವಾಗಿ ನಾವು ನೋಡ್ಬೋದು, ಮುಧೋಳ್ ತಾಲೂಕಿನಲ್ಲಿ ಸಾಕಷ್ಟು ಪ್ರಮಾಣದ ಕಬ್ಬನ್ನು ರೈತರು ಬೆಳೆಯುತ್ತಾರೆ. ಈ ರೈತರು ಬೆಳೆದಿರುವಂಥ ಕಬ್ಬು ಈಗ ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಘಟಪ್ರಭಾ ಅಟ್ಟಹಾಸಕ್ಕೆ ಸಂಪೂರ್ಣವಾಗಿ ಜಲಾವೃತವಾಗಿದೆ ಅಂತಕ್ಕಂಥದ್ದು. ಇದೀಗ ನಾನು JambagiKD ಹಾಗೂ ಯಡ್ಡೋಳಿ ಸಂಪರ್ಕಿಸುವಂತ ಒಂದು ನಡುಗಡ್ಡೆಯ ಪ್ರದೇಶದಲ್ಲಿದ್ದೇನೆ. ಇಲ್ಲಿ ಸಾಕಷ್ಟು ಪ್ರಮಾಣದ ಕಬ್ಬನ್ನು ರೈತರು ಬೆಳೆದಿದ್ದಾರೆ. ಇದೀಗಾಗಿ ಇಲ್ಲಿನ ರೈತರು ಸಂಕಷ್ಟಕ್ಕೆ ಅನುಭವಿಸುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಪ್ರತಿ ವರ್ಷ ಕೂಡ ಇದೇ ತರಹದ ಸಮಸ್ಯೆ ಆಗಿದೆ. ಇದಷ್ಟೇ ಅಲ್ಲದೆ ಕೂಡ TC ಕಂಬಗಳು ಕೂಡ ಸಂಪೂರ್ಣವಾಗಿ ಮುಳುಗಡೆ ಆಗಿದೆ. ಅಂದ್ರೆ ಇದೊಂದು ಎಸ್ಕಾಂಗೆ ಇದೊಂದು ದೊಡ್ಡ ಸವಾಲ್ ಅಂತ ಹೇಳ್ಬೋದು. ಯಾಕಂದ್ರೆ ಪ್ರತಿ ವರ್ಷ ಕೂಡ ಈ ನೆರೆ ಬಂದಾಗ ಈ ಎಸ್ಕಾಂ ಅಧಿಕಾರಿಗಳು ಸಾಕಷ್ಟು ತೊಂದರೆಯನ್ನು ಅನುಭವಿಸುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಎಷ್ಟೋ ಕಂಬಗಳು ಕೂಡ ಸಂಪೂರ್ಣವಾಗಿ ಬೀಳ್ತವೆ ಮತ್ತು ವೈರ್ಗಳು ಕಟ್ ಆಕ್ಕವೆ. ಹೀಗಾಗಿ ಅವ್ರಿಗೂ ಕೂಡ ಇದೊಂದು ದೊಡ್ಡ ಸವಾಲ್ ಅಂತಾನೆ ಹೇಳ್ಬೋದಾಗಿದೆ. ಸಾಕಷ್ಟು ಪ್ರಮಾಣದ ನಷ್ಟ ಆಗಿದೆ. ಈಗಾಗಲೇ ಈ ಗ್ರಾಮದ ಹಿರಿಯರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡಿಸುವಂತಹ ಪ್ರಯತ್ನ ಕೂಡ ಮಾಡ್ತೀನಿ. ಈಗ ಅಜರ್, ಇಲ್ಲಿ ಕಂಪ್ಲೀಟ್ ಆಗಿ ಎಷ್ಟು ಎಕರೆ ಮುಳುಗಡೆ ಆಗಿದೆ? ಪ್ರತಿ ವರ್ಷ ಇದೇ ಹಣಿ ಬರ, ಏನೇನ್ರಿ ಇಲ್ಲಿ ಸಮಸ್ಯೆ?
ನಮ್ಮದು ನೋಡ್ರಿ ಸಣ್ಣ ಊರ, ಸಣ್ಣ ಊರಿದ್ರೆ ಸಣ್ಣ ಪ್ರದೇಶ ನಮ್ದು. ನಮ್ದು ಇರೋದು 1100 ಎಕರೆ ಒಟ್ಟು ಜಮೀನು. ಆ 1100 ಎಕರೆ ಜಮೀನ್ದಾಗ ಬರೇ 100 ಎಕರೆ ಉಳ್ದೈತಿ ನಮ್ದು. 1000 ಎಕರೆ ನಮ್ದು ಅಷ್ಟು ಎಲ್ಲ ಜಲಾಮೃತ ಆಗಿ ಹೋಗೈತಿ, ಕಬ್ಬೆಲ್ಲ ಹಸನಾಗಿ ಹೋಗೈತಿ, ಏನೇನೂ ಉಳ್ದಿಲ್ಲ. ಈ ಪರಿಸ್ಥಿತಿ ನಮ್ಗೆ ಆದ ವರ್ಷ ಒಂದೇ ವರ್ಷ ನಮಗೆ ಬಂದಿಲ್ಲ. ಇಡೀ ಈಗ ಹಿಂದಿಂದ 19ರಾಗಿಂದ ಇದೇ ಪರಿಸ್ಥಿತಿ ನಮ್ಗೆ ಅನ್ವಯ ಆಗೈತಿ. ಮತ್ತು ಅದಕ್ಕೆ ಏನು ಗೌರ್ಮೆಂಟ್ ಏನು ಪರಿಹಾರ ಹುಡುಕ್ತಿರೋ ಹುಡುಕೇಶಿಂದ ಅಂತೇಳಿ ನಮ್ಮ ಬೇಡಿಕೆ ಐತಿ.
ಅಂದ್ರೆ 2019ರೊಳಗೂ ಕೂಡ ಇದೇ ತರ ಪ್ರವಾಹ ಬಂದಿತ್ತು. ಅಂದ್ರೆ 2020, 21 ಅಂದ್ರೆ ಪ್ರತಿ ವರ್ಷ ಕೂಡ ಇದೇ ಹಣಿ ಬರ.
ಹೌದು ಹೌದು, ಹಾಂ, ಇದೇ 23ರಾಗ ಅಷ್ಟೇ ಬಂದಿಲ್ಲ ರೀ ನಮಗೆ, 23ರಾಗ ಅಷ್ಟೇ ಬಂದಿಲ್ಲ.
ಅಂದ್ರೆ ಈಗಾಗಲೇ ಸರ್ಕಾರಕ್ಕೆ ನೀವು
ಆ ಒಂದು ವರ್ಷ ಬಿಟ್ರೆ 19ರಾಗಿಂದ ನಮ್ಗೆ ಏಕ ಈ ಥರ ನಮ್ಮ ಪರಿಸ್ಥಿತಿ ನಮ್ದು ಹಿಂಗೆ ಆಗೇ ಹೋಗೈತಿ ಒಟ್ಟು.
ಅಲ್ಲಿ ಇಲ್ಲಿ ಪ್ರಮುಖವಾಗಿ ಏನೇನು ಬೆಳಿತೀರಿ ನೀವೆಲ್ಲ ಈಗ?
ನಮ್ಗೆ ಹೆಚ್ಚು ಕಬ್ಬು ಬೆಳಿತೀವಿ ರೀ, ಕಬ್ಬು ಬೆಳಿತೀವಿ. ಈ ಆದ ವರ್ಷ ನೀರು ಬಂದಿಲ್ಲ ಅಂತೇಳಿ ಉಳ್ಳಾಗಡ್ಡಿ ಹಾಕಿದ್ವು, ಹಿಂಗಾಗಿ ಮತ್ತು ಇದನ್ನು ಉದ್ದು ಹಾಕಿದ್ವು, ಎಲ್ಲ ಹಸನ ಆಗಿ ಹೋಗಿಬಿಟ್ಟತ್ರಿ, ಏನೂ ಉಳಿದಿಲ್ಲ. ಈಗ ಗೌರ್ಮೆಂಟ್ದವ್ರು ಏನು ಮಾಡ್ತಾರೆ ರೀ, ನಮ್ಗೆ 20 ಎಕರೆ ಗಂಟ್ಲೆ ಹೊಲ ಮುಳುಗ್ಯಾವ. 20 ಎಕರೆ ಗಂಟ್ಲೆ ಹೊಲ ಮುಳುಗಿದ್ರೆ ಬರೇ ಹೆಕ್ಟರ್ಗೆ 26,000 ರೂಪಾಯಿ ಕೊಡ್ತಾರೆ ಇವ್ರು ಗೌರ್ಮೆಂಟ್ದವ್ರು. ಕೊಟ್ಟ ಕೇಸಿಂದ ನಮ್ಮ ಮೂಗಿಗೆ ತುಪ್ಪ ಒರೆಸು ಕೆಲಸ ಮಾಡಕತ್ಯಾರ. 26,000 ನಮಗೆ 20 ಎಕರೆ ಗಂಟ್ಲೆ ಮುಳುಗ್ಯಾವ. ನಮಗೆ ಈಗ ಮುಳುಗಿದ್ರೆ ಬರೀ 26,000 ರೂಪಾಯಿ ತೊಗೊಂಡು ಏನು ಮಾಡವ್ರು ಅದೇ ನಾವು. ಅದಕ್ಕೆ ನಮಗೆ ಎಕರೆ ಗಂಟ್ಲೇರ ಎಕರೆಕ್ಕಿಂತ ಇಷ್ಟ ಅಂತೇಳಿ ನಮ್ಗೆ ಗೌರ್ಮೆಂಟ್ದವ್ರು ಕೊಡ್ರಿ ನಮ್ಗೆ, ಅಂದ್ರೆ ಒಂದು ನಾವು ಗೊಬ್ಬರ ಹಾಕಿದ್ರೆ ಅಟ್ ಖರ್ಚು ಹೋಕ್ಕತಿ ಅಂತೇಳಿ ನಾವು ಬೇಡ್ಕೋತೀವಿ ಇಷ್ಟ.
ಈ ಸಾಮಾನ್ಯವಾಗಿ ಒಂದು ಎಕರೆಗೆ ನೀವು ಕಬ್ಬು ಬೆಳಿಬೇಕಾದ್ರೆ ಎಷ್ಟು ಖರ್ಚು ಮಾಡಿರ್ತೀರಿ? ಅದರ ನಷ್ಟಗಳಲ್ಲಿ ಯಾವ ಥರ ಎಲ್ಲ ನೀವು ಬರ್ಸ್ತೀರಿ ಅಜ್ಜರೇ?
ನಾವು ನೋಡ್ರಿ, ಒಂದು ಎಕರೆ ಕಬ್ಬು ಹಾಕ್ಬೇಕಾದ್ರೆ ಹಚ್ಬೇಕಾದ್ರೆ 1,000 ರೂಪಾಯಿ, 10,000 ರಿಂದ 12,000 ರೂಪಾಯಿ ಖರ್ಚು ಬರ್ತೈತಿ. ಒಟ್ಟು ಮೊದಲೇದಿದ್ದು ಬೀಜ ಗೊಬ್ಬರ ಅಷ್ಟೇ ಹಾಕೋದು. ಆ ಮುಂದೆ ಕಸ ಪಸ ತೆಗೋದಾದ್ರೆ ಅದು ಬೇರೆ ರೀ. ಇಷ್ಟೆಲ್ಲ ಖರ್ಚು ಬರ್ತಾವೆ ರೀ ಒಂದು ಎಕರೆದಿಂದ.
ಈಗಾಗಲೇ ಕಬ್ಬು ಎಷ್ಟು ಎತ್ತರ ಆಗಿದ್ರು ಎಲ್ಲ ಇಲ್ಲಿ ಸುತ್ತಮುತ್ತ ಪ್ರದೇಶದೊಳಗೆಲ್ಲ ರೀ?
ಈಗೇನು ಭಾಳ ಎತ್ತರ ಆಗಿಲ್ಲ ರೀ, 8ರಿಂದ 10 ಫೂಟ ಅದು ಇಷ್ಟ ಆಗಿದ್ದು. ಮತ್ತು ಅಷ್ಟು ಎಲ್ಲ ಮ್ಯಾಲೆ ಅಷ್ಟಕ್ಕೂ ನೀರಾದ ಹೋಗಿಬಿಟ್ಟೈತಿ.
ರೈತರು ಪ್ರಮುಖವಾಗಿ ಪ್ರತಿ ವರ್ಷ ಕೂಡ ಈ ನೆರೆ ಬಂದೇ ಬರುತ್ತೆ, ನಮ್ಗೆ ಶಾಶ್ವತವಾದ ಪರಿಹಾರವನ್ನ ಕೊಡಬೇಕು. ಅಂದ್ರೆ ಈಗಾಗಲೇ ಅಧಿಕಾರಿಗಳು ಬಂದು ನಮ್ಗೆ ಮಾತುಕತೆ ಮಾಡಿ ಎಕರೆಗೆ 10,000 ಕೊಟ್ಟು ಬಾಯಿ ಒರೆಸುವಂತ ಕೆಲಸ ಮಾಡಬಾರ್ದು, ನಮಗೆ ಶಾಶ್ವತವಾದ ಪರಿಹಾರನ ಕೊಡಬೇಕು ಅಂತ ರೈತರು ಆಗ್ರಹ ಮಾಡ್ತಿದ್ದಾರೆ. ಈಗಾಗಲೇ ಸಂಪೂರ್ಣವಾಗಿ ಮುಳುಗಡೆಯಾಗಿರುವಂಥ ಘಟಪ್ರಭಾ ನದಿಗೆ ಸಾಕಷ್ಟು ಜಮೀನು ಕೂಡ ಹೋಗಿದೆ. ಹೀಗಾಗಿ ನಾವು ಇನ್ನೊಬ್ಬ ರೈತರಿದ್ದಾರೆ, ಯುವ ರೈತರಂತಾನೆ ಹೇಳ್ಬೋದು. ಆ ರೈತರನ್ನ ಮಾತಾಡಿಸುವಂಥ ಪ್ರಯತ್ನ ಕೂಡ ನಾನು ಮಾಡ್ತಿದ್ದೀನಿ. ಸರ್, ಈಗ ನಿಮ್ಮ ಟೋಟಲ್ ಆಗಿ ನಿಮ್ದು ಎಷ್ಟು ಎಕರೆ ಮುಳುಗಡೆ ಆಗಿದೆ, ಏನೇನೆಲ್ಲ ನಷ್ಟ ಆಗಿದೆ ಸರ್ ನಿಮ್ದೆಲ್ಲ ಈಗ?
ಸರ, ನಾವು ಮಾಡ್ಕೊಂಡಿದ್ದು 4 ಎಕರೆ ರೀ. ಮನೆ ಹೊಲ 1 ಎಕರೆ ರೀ. ಮನೆ ಹೊಲ ಕಬ್ಬು ಐತ್ರಿ. ಸಾವ್ಕಾರ ಹೊಲ ಒಂದು 3 ಎಕರೆ ಕಬ್ಬು ಐತ್ರಿ. 2 ಎಕರೆ ಉದ್ದು ಹಾಕಿದೀವಿ ರೀ. ಉದ್ದೆಲ್ಲ ಹೋಗೈತ್ರಿ. ಈ ಸಲ ವರ್ಷ ಈ ಸಲ ಹಿಂಗೆ ಆಗತೈತ್ರಿ. ಇದಕ್ಕೇನು ಗೌರ್ಮೆಂಟ್ ಪರಿಹಾರ ಇಲ್ಲ. ಫ್ಯಾಕ್ಟ್ರಿ ಕಳಿಸಿದ್ರೆ ಫ್ಯಾಕ್ಟ್ರಿ ಅವ್ರು ಮುರಿದು ಕಳಿಸ್ತಾರು. ಏನೂ ಆಗವಲ್ದ್ರಿ ಇದು. ಪರಿಹಾರನೂ ಕೊಡಾಕ ತಯಾರಿಲ್ಲ.
ಅಲ್ಲ, ಈಗ 2019ರೊಳಗಾಗಿರ್ಬೋದು ಮತ್ತು 20ರಾಗಿರ್ಬೋದು, ಇದೇ ತರನಾಗಿ ಪ್ರವಾಹ ಬಂದಾಗ ಆಗೂ ಕೂಡ ನಿಮ್ಮ ಕಬ್ಬೆಲ್ಲ ಸಂಪೂರ್ಣ ಮುಳುಗಡೆ ಆಗುತ್ತೆ. ಅಂದ್ರೆ ಪ್ರತಿ ವರ್ಷ ಇದ ಹಿಂಗಾಕತ್ರ ನಿಮ್ಮ ಜೀವನ ಹೇಗೆ?
ಏನು ಸರ, ಭಿಕ್ಷೆ ಬಿಡೋ ಪರಿಸ್ಥಿತಿಗೆ ಬಂದೈತ್ರಿ ಈಗ. ಈಗ ಏನೂ ಕೊಡ್ತಾ ಇಲ್ಲ ಒಟ್ಟು ಅವರು. ಈಗ ಮಾಡ್ಕೊಂಡದು ಒಂದು 1.5 ಲಕ್ಷ ರೂಪಾಯಿ ಖರ್ಚು ಮಾಡೀವು. ಅದೇನು ಇನ್ನು 1 ಎಕರೆ 2 ಎಕರೆ ಅಂಕರು ಮುನಿಗಿ ಹೋಗೈತಿ. ಏನೂ ಇದು ಬರಂಗಿಲ್ಲ ರೀ ಅದು ಬೆಳೆ.
ಅಲ್ಲ, ಈ ಗೌರ್ಮೆಂಟ್ ಅವ್ರು ಏನ್ರಿ ನಿಮಗೆ ಪರಿಹಾರದ್ದು 1 ಎಕರೆಗೆ ಇಷ್ಟು, 2 ಎಕರೆಗೆ ಇಷ್ಟು ಅಂತ ಏನ್ರಿ ನಿಮ್ಮ ಪರಿಹಾರ ಏನ್ರಿ ಕೊಟ್ಟಿದ್ದಾರಾ? ಹೋದ ವರ್ಷ ಆಗಿರ್ಬೋದು, ಈಗ ನೆರೆ ಬಂದಾಗೆಲ್ಲ ಈ ಥರ ಏನು ಪರಿಹಾರ ಕೊಟ್ಟಿದ್ದಾರೆ ನಿಮಗೆ?
ಸರ, ಅವರು 29 ಗುಂಟೆದು ಅಷ್ಟೇ ಕೊಟ್ಟಾರ ರೀ. 29 ಗುಂಟೆದು ಅಂದ್ರೆ ಅವ್ರು 6,000 ಮ್ಯಾಗ ಚಿಲ್ಲರೆ 6,200 ರೂಪಾಯಿ ಕೊಟ್ಟಾರ ರೀ. ಉಳ್ಕಿದ ಏನೂ ಬಂದಿಲ್ಲ ರೀ.
ಅಲ್ಲ, ನೀವು ಸರ್ಕಾರಕ್ಕೆ ಏನಂತ ಮನವಿ ಮಾಡ್ಕೋತೀರಿ ಈಗ?
ಏನಿಲ್ಲ ರೀ, ಅವ್ರಿಗೆ ಏನು ಮನವಿ ಮಾಡೋದ್ರ ಅವ್ರ ಗೌರ್ಮೆಂಟ್ದವ್ರು ರೊಕ್ಕ ಇರಂಗಿಲ್ಲ, ಅದನ್ನ ಇದನ್ನ ಇದನ್ನ ಹೇಳ್ತಾರೆ ಅವರು. ಏನು ಮಾಡಕ್ಕೆ ಬರಂಗಿಲ್ಲ ಸರ್.
ಇದಿಷ್ಟು ಯುವ ರೈತರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಶಂಕರ್ ಪಾಟೀಲ್ ಜೊತೆ ಅವಿನಾಶ್ ಕೋಸ್ಟಿ, Run TV News, Mudhol.
ಯಾರಾದರೂ ಮುಧೋಳ ಭಾಗದಲ್ಲಿ ಅಥವಾ ಮುಧೋಳ ನಗರದಲ್ಲಿ ಏನಾದರೂ ತಾವು ಮನೆಗಳನ್ನ ಕಟ್ಟಬೇಕು ಅಥವಾ ಸೈಟ್ಗಳನ್ನ ಕೊಂಡ್ಕೊಳ್ಬೇಕು ಅಂತ ಹೇಳಿದ್ರೆ ಬಹಳಷ್ಟು ಉತ್ತಮವಾಗಿರುವಂತಹ ಲೇಔಟ್ ಇದು.
ಸುಶೀಲ್ ಎಸ್ ಓರಾ ಮಾಲೀಕತ್ವದ ಲೇಔಟ್ ಇದು.
ಈಗಾಗಲೇ ರೋಡ್ ವ್ಯವಸ್ಥೆಗಳನ್ನ ಮಾಡಲಾಗಿದೆ, ಡ್ರೈನೇಜ್ ವ್ಯವಸ್ಥೆಗಳನ್ನ ಮಾಡಲಾಗಿದೆ, ಮ್ಯಾನ್ ಹೋಲ್ಗಳನ್ನ ಸುಸಜ್ಜಿತವಾಗಿ ನಿರ್ಮಾಣ ಮಾಡಲಾಗಿದೆ. ಇನ್ನು ಚರಂಡಿ ವ್ಯವಸ್ಥೆಗಳು ಕೂಡ ಸೂಕ್ತವಾಗಿ ಅಲ್ಲಲ್ಲಿ ನಿರ್ಮಾಣ ಆಗಿರುವಂಥದ್ದು. ಇದಕ್ಕಿಂತ ಉತ್ತಮವಾದಂತಹ ಲೇಔಟ್ ಅಥವಾ ಪ್ರದೇಶ ನಿಮ್ಗೆ ಯಾವತ್ತೂ ಸಿಗೋದಕ್ಕೆ ಸಾಧ್ಯನೇ ಇಲ್ಲ. ಕುಡಿಯುವ ನೀರಾಗಿರ್ಬೋದು ಅಥವಾ ನೀರಿನ ಸಪ್ಲೈಗೋಸ್ಕರ ಇಲ್ಲಿ ಪೈಪ್ಗಳನ್ನು ಕೂಡ ಹಾಕಲಾಗಿದೆ.
30-40 30-50 ಸೈಜ್ ನ ಹೊಂದಿರುವಂತದ್ದು.
ಪ್ಲಾಟ್ಗಳು ಕೂಡ ಇಲ್ಲಿ ನಿಮಗೆ ಲಭ್ಯ ಆಗಿದೆ. ಮುಧೋಳ ಬಸ್ ಸ್ಟ್ಯಾಂಡ್ ಇಂದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜ್ ಏನಿದೆ, ಡಿಗ್ರಿ ಕಾಲೇಜು, ಗೌರ್ಮೆಂಟ್ ಕಾಲೇಜು, ಅದರ ಹಿಂಭಾಗದಲ್ಲೇ ಇರುವಂತಹದ್ದು.
ಇನ್ನು ಬಸವಲಿಂಗ ನಗರದ
NA ಮತ್ತು KJP ಹೊಂದಿದೆ. ಹಾಗಾಗಿ ಯಾವುದೇ ಸಮಸ್ಯೆಗಳು ಕೂಡ ಇಲ್ಲಿ ನಿಮಗೆ ಬರೋದಿಲ್ಲ.
ಎಲ್ಲಾ ವಯಸ್ಕರು ಕೂಡ ವಿಹಾರ ಮಾಡಲಿಕ್ಕೆ, ನಿಮಗೆ ಧ್ಯಾನ ಮಾಡೋದಕ್ಕೆ ಸ್ಥಳವನ್ನ ಇಲ್ಲಿ ಮೀಸಲಿಟ್ಟಿದ್ದಾರೆ. ಉತ್ತಮವಾದಂತಹ ಗಾಳಿ ಬೆಳಕು ಕೂಡ ನಿಮಗೆ ಬರುತ್ತೆ. ಸೂಕ್ತ ದರದಲ್ಲಿ, ತಮಗೆ ಯೋಗ್ಯವಾದಂತಹ ದರದಲ್ಲಿ ಕೂಡ ಸೈಟ್ಗಳು ಲಭ್ಯ ಇದೆ. ಕನಸಿನ ಮನೆಯನ್ನ ಕಟ್ಟುವುದಕ್ಕೆ ಇದು ಯೋಗ್ಯವಾದಂತಹ ಸ್ಥಳ. ಹಾಗಾಗಿ ಈ ಲೇಔಟ್ನಲ್ಲಿ ತಮ್ಮ ಮನೆಗಳನ್ನ ಕಟ್ಟಿಕೊಳ್ಳುವಂತಹ ಯೋಚನೆಗಳು ಇದ್ರೆ ಆದಷ್ಟು ಬೇಗ ಬೇಗ ಬನ್ನಿ. ಮತ್ತೆ ಮೊದಲು ಬಂದವರಿಗೆ ಆದ್ಯತೆ ಇದೆ.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.